ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. Bagalkot ಜಿಲ್ಲೆಯಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಅಂದ್ರೇನೆ ಒಂದು ದೊಡ್ಡ ಹೆಸರು. ಒಂದು ವಿಶ್ವವಿದ್ಯಾಲಯವಾಗಿ ಬೆಳೆಯುವಂತಹ ಒಂದು ಮಟ್ಟಕ್ಕೆ ಇವತ್ತು ಬಸವೇಶ್ವರ ಸಂಘ ಮುಟ್ಟಿದೆ. ಈ ಬಸವೇಶ್ವರ ಸಂಘದ ಒಂದು ಕಾರಣೀಭೂತರು ಇಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ, ಇದು ಗುರುಬಸವ ಶ್ರೀಗಳು ಇಲ್ಲಿ ಬಂದು ಈ ಬಸವೇಶ್ವರ ಸಂಘವನ್ನ ಸ್ಥಾಪನೆ ಮಾಡಿರುವಂತದ್ದು. ಟೀಕಿನ ಮಠಕ್ಕೆ ಅಂದ್ರೆ ಟೀಕಿನ ಮಠದಲ್ಲಿ ಒಂದು ಸಭೆ ಸೇರುತ್ತೆ. ಆ ಸಭೆಯಲ್ಲೇ ಗುರುಬಸವ ಸ್ವಾಮೀಜಿಗಳು ಬರ್ತಾರೆ. ಅಲ್ಲಿ ಆಗಿರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಒಂದು ಸಭೆಯಿಂದ ಇವತ್ತು ಬಸವೇಶ್ವರ ಸಂಘ ಈ ಒಂದು ದೊಡ್ಡ ಮಟ್ಟದಲ್ಲಿ ನೆಲೆ ನಿಂತಿದೆ ಅಂತ ಹೇಳ್ಬೋದು. ಸೊ ಅಸಂಖ್ಯಾತ ವಿದ್ಯಾರ್ಥಿಗಳು ಈ ಒಂದು ಸಂಘದಲ್ಲಿ ಕಲಿತು ದೇಶ ವಿದೇಶಗಳಲ್ಲಿ ತಮ್ಮ ಒಂದು ಕಾರ್ಯಛಾಪನ್ನ ಮೂಡಿಸ್ತಾ ಇದ್ದಾರೆ. ಸೊ ಅನೇಕ ಭಕ್ತರನ್ನ ನೀವು ಇಲ್ಲಿ ನೋಡಬಹುದು. ಸೊ ಬೀಳೂರು ಗುರುಬಸವ ಶ್ರೀಗಳ ಒಂದು ಆಶೀರ್ವಾದವನ್ನ ಪಡೀಲಿಕ್ಕೆ ಬರ್ತಾ ಇದ್ದಾರೆ. ಅವರ ನೆನೆಯುವಂತಹ ಒಂದು ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಭಕ್ತರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಸರ್, ಈಗ ಇಲ್ಲಿ ಬಸವೇಶ್ವರ ಸಂಘ ಹೇಗೆ ಪರಿಚಯ ನಿಮಗೆ?
ಹಾಂ. Bagalkot ವೀರಶೈವ ವಿದ್ಯಾವರ್ಧಕ ಸಂಘದೊಳಗನೆ ನಾವು ಏನು ಮಾಡ್ತೀವಿ, ಕೆಲಸ ಮಾಡ್ತೀವಿ. ನಾವು ಆ, ಬಸವೇಶ್ವರ ಪ್ರೌಢಶಾಲೆ ಅಣಗೋಡಿಯೊಳಗೆ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತೀವಿ ಸರ್.
ಸರ್, ಈಗ ಬಸವೇಶ್ವರ ಸಂಘ ಒಂದು ವಿಶ್ವವಿದ್ಯಾಲಯವಾಗಿ ಪರಿಣಮಿಸ್ತಾ ಇದೆ ಜನರಿಗೆ. ಸೊ ಅಸಂಖ್ಯಾತ ವಿದ್ಯಾರ್ಥಿಗಳು ಇದರಿಂದ ಹೊರ ಹೋಗಿದ್ದಾರೆ. ಸರ್, ಏನ್ ಅನ್ಸುತ್ತೆ?
ಇದು BVVS ಸಂಘ ಹತ್ತೊಂಬತ್ತು ನೂರ ಆರರೊಳಗೆ ಸ್ಥಾಪನಾ ಆಗೈತಿ. ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಅವರು ಇದಕ್ಕೆ ಪ್ರಥಮ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಈಗ ಎಲ್ ಕೆ ಜಿಯಿಂದ ಈಗ ಪಿ ಜಿವರೆಗೆ ಇಲ್ಲಿ ಕಲಿತಕ್ಕಂಥ ಮಕ್ಕಳು ಸಾವಿರಾರು ಗಂಟ್ಲೆ, ಲಕ್ಷ ಗಂಟ್ಲೆ ಜನಸಂಖ್ಯೆ ಇಲ್ಲಿ ಓದಿದ್ದಾರೆ. ಅವರು ಎಲ್ಲರೂ ಉಜ್ವಲ ಭವಿಷ್ಯ ಉಜ್ವಲ ಆಗೈತಿ ಈ ಸಂಘದಿಂದ. ಆ ಸಂಘಕ್ಕೆ ಆ, ಆ, ಎಲ್ಲ ಆ, ಇದು ಸ್ಥಾಪನೆ ಮಾಡಿದಂಥ ಗುರುವರು ಈ ಗುರುಬಸವ ಮಹಾಸ್ವಾಮಿಗಳು ಅಂತ ಹೇಳಿ.
ಹೆಣ್ಣು ಮಕ್ಕಳನ್ನ ಮಾತಾಡಿಸ್ತಾ ಹೋಗೋಣ. ಈಗ ಮೇಡಮ್, ಈಗ ಗುರುಬಸವ ಶ್ರೀಗಳ ಒಂದು ಸ್ಮರಣೆಯ ದಿನ ಇವತ್ತು. ಸೊ ಬಸವೇಶ್ವರ ಸಂಘವನ್ನ ಸ್ಥಾಪನೆ ಮಾಡಿರುವಂತಹ ಸ್ವಾಮೀಜಿಗಳು, ಸರ್ ಏನ್ ಹೇಳ್ತೀರಿ?
ಹೌದ್ರಿ. ಅವರು ಅವ್ರ ಬಗ್ಗೆ ಎಲ್ಲ ಸ್ವಾಮಿಗಳಿಗೂ ಪೂರಾ ಬಹಳಷ್ಟು ವಿಶ್ವಾಸ, ಪ್ರೀತಿ, ಅದೇ ರೀತಿ ಆಧಾರ ಸತ್ಕಾರಗಳಿದೆ. ಏ ನಮ್ಮ ಅವ್ರ ಅವರಿಂದ ಸ್ಥಾಪಿತವಾದಂತ ಈ ಸಂಘದಲ್ಲಿ ಪಿ ಜಿ ಇಂದ ಹಿಡಿದು ಕೆ ಜಿ ತನಕ ಎಲ್ಲ ರೀತಿಯಾದಂತಹ ಆ, ಸೌಲಭ್ಯಗಳು ಇಲ್ಲಿ ಬ- ಬ- ಸಿಕ್ಕಿದಿವೆ. ಮತ್ತು ನಿಮಗೆ ಎಲ್ಲ stream arts, science, commerce, engineering, medical, ಆಮೇಲೆ ಡೆಂಟಲ್ ಕಾಲೇಜು, ನರ್ಸಿಂಗ್ ಕಾಲೇಜು, ಎಲ್ಲ ರೀತಿಯಾದಂತಹ ಆ, ಸ- ಸೌಲಭ್ಯಗಳು ಇಲ್ಲಿ ನಿಮ್ಗೆ ದೊರೀತಾವೆ. ಯಾ- ಶಿಕ್ಷಣಕ್ಕಾಗಿ ನೀವು ಬೇರೆ ಯಾವ ಊರಿಗೂ ಹೋಗ್ಬೇಕಾಗಿಲ್ಲ. ಹಿಂದಿನ ಜನರು ಪಡೆದಂತಹ ಆ, ಕಷ್ಟ ನಷ್ಟಗಳನ್ನ ಅವ್ರು ನೋಡ್ಕೊಂಡು ಇಲ್ಲಿ ಮಾಡಿದ್ರಿಂದ ಆ, ಬೀಳೂರು ಅಜ್ಜಾರು ಅವ್ರ ಬಗ್ಗೆ ಇಲ್ಲಿ ಎಲ್ಲಾರು ಸುತ್ತಮುತ್ತಲಿನ ಊರಿನ ಜನ ಎಲ್ಲಾರು ಇಲ್ಲಿ ಬಂದು ಆ ಉತ್ಸವದಲ್ಲಿ ಪಾಲ್ಗೊಳ್ತಾರ ಮತ್ತು ಅಷ್ಟೇ ಅಭಿಮಾನದಿಂದ ಅವರನ್ನ ಕಾಣ್ತಾರ. ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಸದಸ್ಯರು, ನಾವ್ ಇಲ್ಲೇ ಕೆಲಸ ಮಾಡೋರ್ರಿ.
ಈಗ ನೀವು ಇಲ್ಲೇ ಕೆಲಸ ಮಾಡೋದಾ ಮೇಡಮ್?
ನಾವು ಇದೇ ಆರ್ಟ್ಸ್ ಕಾಲೇಜ್ನಲ್ಲಿ ಉಪನ್ಯಾಸಕರಾಗಿ ಅಂತ ಕೆಲಸ ಮಾಡಿ ನಾವು ನಿವೃತ್ತಿ ಹೊಂದಿದ್ದೇವೆ.
ಫಾದರ್ ಪ್ರಿನ್ಸಿಪಲ್ ಇದ್ರು ಅವರು.
ಪ್ರಿನ್ಸಿಪಲ್ ಇದ್ವಿ.
ಓಕೆ, ಹೇಳಿ, ನೀವು ಹೇಳಿ ಸರ್, ನೀವು ಹೇಳಿ.
ಅಲ್ಲೋ, ನನ್ನ ನನ್ನ ಹೆಸರು ಮುರುಗೇಶ್ ಲೋಕಾಪುರ ಅಂತ. ಒಂದು ಫಿಫ್ತ್ ಇಲ್ಲದೆ ಇಲ್ಲಿ ಅಡ್ಮಿಷನ್ ಮಾಡಿದ್ರೆ ಪೂರಾ ಬಿ ಎಸ್ ಸಿ ಮಟ್ಟ ಇಲ್ಲೇ ಕಲ್ತಿದ್ದೀನಿ. ಈ ಈ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿ ಇರುದು ಬಿಟ್ಟ ಮತ್ತ ನಮಗೆ ಭಾಳ ಅನುಕೂಲ ಆಗೈತಿ. ಇದೇ ಊರವ ನಾನು. I am proud of being a student of this Basaveshwar Basaveshwara institute.
Okay, thank you thank you very much madam. ಈಗ ಆ, ಬಸವೇಶ್ವರ ಸಂಘವನ್ನ ಸ್ಥಾಪನೆ ಮಾಡಿರುವಂತಹ ಮಹಾಶಿವಯೋಗಿ, ಮಹಾನ್ ವ್ಯಕ್ತಿ ಅಂತ, ಮಹಾನ್ ಜ್ಞಾನಿ ಅಂತ ಹೇಳ್ಬೋದು. ಸೊ ಈ ಬಸವೇಶ್ವರ ಸಂಘವನ್ನ ಆ ಸ್ಥಾಪನೆ ಮಾಡಿದ ನಂತರ ಅಕ್ಷರ ದಾಸೋಹವನ್ನ ನೀಡಿದ್ರು ಸ್ವಾಮೀಜಿ, ಏನ್ ಹೇಳ್ತೀರಿ?
ಅವರು ಅಕ್ಷ ಅವರು ಅಕ್ಷರ ದಾಸೋಹ ಅಷ್ಟೇ ನೀಡಲಿಲ್ಲ, ಜ್ಞಾನ ದಾಸೋಹ ನೀಡಿದ್ರು. ಅವರು ನಮ್ಮ ಸಂಸ್ಥೆಗೆ ಬೇರೆ ಕೇವಲ ಒಬ್ಬ ವ್ಯಕ್ತಿ ಆಗ್ಲಿ, ಅವರು ಪವಾಡ ಪುರುಷರಾಗಿ ನಮ್ಮ ಸಂಸ್ಥೆಗೆ, ಬ- ಬಾಗಲಕೋಟೆ ಸಂಸ್ಥೆಗೆ ಅವರು ಹೆಮ್ಮೆ ಪುರುಷರಾಗಿ, ಸಿದ್ಧಿ ಪುರುಷರಾಗಿ ಒಂದು ಸ್ಥಾಪನೆ ಮಾಡಿದ್ರು ಅಂತ ಹೇಳಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಆಮೇಲೆ ಅವ್ರದ್ದು ಸಂಘ ಕೇವಲ ಒಂದು ಎರಡು ಅಲ್ಲ, ಒಂದು ನೂರ ಅರವತ್ತಕ್ಕೂ ಹೆಚ್ಚಿಗೆ ಅವರು ಇನ್ಸ್ಟಿಟ್ಯೂಷನ್ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ನಮ್ದು, ನಾನು ಆ ಒಂದು ಸಂಘದಲ್ಲಿ ವರ್ಕ್ ಮಾಡ್ತೀನಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೂ ಹೆಮ್ಮೆ ಅನಿಸ್ತದೆ. ಇದು ನಾವು Bagalkot ಬಿಪ್ಸ್ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಿಪ್ಸ್ ನಲ್ಲಿ ನಾನು ಕೆಲಸ ಮಾಡ್ತೀನಿ. ಹಾ, ಅದರಲ್ಲಿ ನಾನು ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಮತ್ತೆ ನಾನು ಇದುವರೆಗೂ ಕೂಡ Bagalkot ಬಿ ಸಿ ಧ್ವನಿ ಅದರಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೀನಿ. ಸೊ ಇಂಥ ಆರ್ ಡಿ ಎಫ್ ನಲ್ಲೂ ಕೆಲಸ ಮಾಡಿದ್ದೀನಿ. ಸೊ ನನಗೆ ಅವರ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಹೆಮ್ಮೆ ಇದೆ. ಮತ್ತೆ ಅವರು ಬಾಗಲಕೋಟೆ ಅಜ್ಞಾನವನ್ನು ಹೋಗಲಾಡಿಸಕ್ಕೆ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದ್ರು. ಬಟ್ ಅವರು ಒಂದು ಕೇವಲ ಶಿಕ್ಷಣ ಸಂಸ್ಥೆ ಆಗಿಲ್ಲ, ಧಾರ್ಮಿಕವಾಗ್ಲಿ, ಆರ್ಥಿಕವಾಗ್ಲಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದ ಅವರು ಸ- ಸಂಘಗಳನ್ನು ತೆಗೆದಿದ್ದಾರೆ. ಅದ್ರ ಪ್ರಕಾರವಾಗಿ ನಾವೆಲ್ಲ ಅವರಿಗೆ ಧನ್ಯರಾಗಿದ್ದೇವೆ, ಪುನೀತರಾಗಿದ್ದೇವೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ.
Thank you thank you very much. ಇನ್ನು ಅನೇಕ ಸ್ಟೂಡೆಂಟ್ಸ್ ಸಹ ನಮ್ಮ ಜೊತೆ ಇರುವಂತದ್ದು. ಮೇಡಮ್, ಈಗ ನೀವು ಸ್ಟೂಡೆಂಟ್ ಸಹ ಹೇಗೆ?
ನಮಸ್ತೆ.
ಸ್ಟೂಡೆಂಟ್ ನೀವು ಅಲ್ಲಿ?
ಹಾ, ಸ್ಟೂಡೆಂಟ್.
ಏನ್ ಓದ್ತಾ ಇದ್ದೀರಿ?
M Com final year student.
M Com final.
ಹಾ ಸರ್.
ಏನ್ ಅನ್ಸುತ್ತೆ ಬಸವೇಶ್ವರ ಸಂಘದ ಬಗ್ಗೆ?
ಬಸವೇಶ್ವರ ಸಂಘ ಅಂದ್ರೆ ಒಂದು ರೆಪ್ಯೂಟೆಡ್ ಸಂಘ ಅಂತ ನಮಗ್ ಗೊತ್ತದ. ಸೊ ಮೇನ್ ಕಾರಣೀಕರ್ತರಂದ್ರೆ ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಅಂತ ಎಲ್ಲರಿಗೂ ಗೊತ್ತದ. ಬೀಳೂರು ಮಹಾಸ್ವಾಮಿಗಳ ಆಶೀರ್ವಾದದಿಂದ ನಮ್ಮ ಸಂಘ ನಡೆದದ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ. ಅವ್ರ ಆಶೀರ್ವಾದ ಸದಾಕಾಲ ಎಲ್ಲದ ಮೇಲೆ ನಮ್ಗೆ ಹೇಗೆ ಇರ್ಲಿ ಅಂತ ಇಷ್ಟಪಡ್ತೀವಿ.
ಇನ್ನು ಇಲ್ಲಿ ಫೀಸ್ ಸ್ಟ್ರಕ್ಚರ್ ಹೇಗಿದೆ? ನಿಮ್ಗೆ ಬಡವರಿಗೆ ಅನುಕೂಲವಾಗಂತದ್ದು ಇದೆಯಾ ಹೇಗೆ ಅಂತ?
ಹೌದು, ಫೀಸ್ ಸ್ಟ್ರಕ್ಚರ್ ಬಡವರಿಗೆ ಅನುಕೂಲ ಆಗುವಂತನ ಅದ. ಮತ್ತು ಸ್ಕಿಲ್ಡ್ ಸ್ಟೂಡೆಂಟ್, ರ್ಯಾಂಕ್ ಸ್ಟೂಡೆಂಟಿಗೆ ಲಾಸ್ಟ್ ಆಗಿ ನಮ್ಗೆ ಇದನ್ನು ಕನ್ಸೆಷನ್ಸ್ ಕೊಡ್ತಾರ. ಆಮೇಲೆ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ ಅದ, ಸೊ ಫೀಸ್ ಸ್ಟ್ರಕ್ಚರ್ ಕಡಿಮೆನೂ ಅದ.
ಓಕೆ, ಅಜ್ಜವ್ರ ಬಗ್ಗೆ ಗೊತ್ತಾ ನಿಮ್ಗೆ ಹೇಗೆ ಅಂತ?
ಹೌದು, ಗೊತ್ತ. ಈ ಸಂಘ ಸ್ಥಾಪನೆ ಮಾಡಿದ್ದೆ ಅವರೇ ಇದು. ಸೊ ಅವ್ರ ಇನಿಷಿಯಲ್ ಆಗಿ ಇದು ಎಲ್ಲರಿಗೂ ಗೊತ್ತದ. ಅವರು ಬೆರಳಿಟ್ಟು ತೋರಿಸ್ತಾರ, ಈ ಜಾಗದೊಳಗ ನಾವು ಸಂಘ ಸ್ಥಾಪನೆ ಮಾಡಿ ಇಲ್ಲಿ ಒಂದಿಷ್ಟು ಜನರಿಗೆ ವಿದ್ಯೆ ಕೊಡ್ಬೇಕು ಅನ್ನೋದು ಅವ್ರ ಆಶೀರ್ ಅವರ ಕನಸಾಗಿತ್ತು. ಸೊ ಅದೇ ರೀತಿ ಈಗ ಸಾಕಷ್ಟು ಸಾವಿರಾರು ಜನ ಇಲ್ಲಿ ಅವರ ಆಶೀರ್ವಾದದಿಂದ ವಿದ್ಯೆಯನ್ನ ಪಡಿತಾ ಇದ್ದಾರೆ ಅಂತ ಹೇಳಕ್ ಇಷ್ಟ.
Thank you thank you.
Thank you.
Sir, ಈಗ ಬಸವೇಶ್ವರ ಸಂಘ ಬಾಗಲಕೋಟೆ ಮತ್ತು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಆ, ಒಂದು ಒಂದು ರೀತಿ ಯೂನಿವರ್ಸಿಟಿಯ ರೀತಿಯಲ್ಲಿ ಬೆಳೆದು ಬಂದಂತೆ ಮುಖ್ಯ ಕಾರಣೀಭೂತ ಅಜ್ಜ ಅವರು. ಸರ್, ಏನ್ ಹೇಳ್ತೀರಿ ಈ ಸಂಘದ ಬಗ್ಗೆ?
ಇಲ್ಲ, ಅಜ್ಜವರು ಮಾಡಿದ್ದ ಅಜ್ಜವರು ಮಾಡಿದ್ದ ಕೆಲಸದ ಬಗ್ಗೆ ಹೇಳೋದಂದ್ರೆ ಇಲ್ಲಿವರೆಗೆ ಎಲ್ಲ ರೀತಿಯ ಶಿಕ್ಷಣಗಳು ಬಹಳ ಅನುಕೂಲವಾಗಿದೆ. ಮತ್ತು ಇಲ್ಲಿ ಕಲ್ತವರು ಒಳ್ಳೆ ಒಳ್ಳೆ ಮಿನಿಸ್ಟರ್ ಆಗಿದ್ದಾರೆ, ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಆಗಿದ್ದಾರೆ. ಭಾಳ ಅಂದ್ರೆ ಭಾಳ ಸಕ್ಸಸ್ಫುಲ್ ಶಿಕ್ಷಣ ಸಂಸ್ಥೆ ಅಂದ್ರೆ ಏನು ಅಡ್ಡಿ ಇಲ್ಲ.
ಅಂದ್ರೆ ಈಗ ಅಜ್ಜವರು ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವಾಗ ಆ, ತಮ್ಮಲ್ಲಿರ್ತಕ್ಕಂಥ ಒಂದು ಉಂಗುರನೋ ಅಥವಾ ಇನ್ನೊಂದು ಏನೋ ಒಂದು ಆಭರಣವನ್ನ ಬಿಚ್ಚಿಕೊಡ್ತಾರೆ ಅಂತ ಕೇಳಿದ್ವಿ ಸರ್. ಅದರಿಂದ ಅಂದ್ರೆ ಒಂದು ಕಾಯಿನ್ ಅಂತ ಅಂದ್ ಕೇಳಿದ್ವಿ, ಬಟ್ ಅದರಿಂದ ಇವತ್ತು ಅಂದ್ರೆ ಒಂದು ರೂಪಾಯಿ ಒಂದು ಕೋಟಿ ಆಗತ್ತೆ ಅಂತ ಹೇಳಿದ್ರು.
ಹೌದಾ, ಫಸ್ಟ್ ಮೊದಲಿಗೆ ಭಿಕ್ಷಾದ ರೂಪವಾಗಿ ಒಂದು ನೂರ ಆರು ರೂಪಾಯಿ ಅವರೊಂದು ಸಂಸ್ಥೆಯಲ್ಲಿ ಏನೋ ಒಂದು ಕಾಣಿಕೆ ಕೊಟ್ಟಿದ್ರು. ಆ ಕಾಣಿಕೆಯನ್ನು ಇಲ್ಲಿವರೆಗೆ ಇಷ್ಟು ಬೆಳೆದಿದೆ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ.
ಅಷ್ಟೇ. ಇದು ನಾವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಅಮ್ಮನಿಗೆ ಅವರು.
ನಾವು ಇಲ್ಲಿ ಅವರ ಸರ್ ಹೆಂಗೆ?
ನಮ್ಮ ಮಗ ಮತ್ತು ಸೊಸಿ ಇಬ್ಬರವರು, ಒಬ್ಬರು ಸೈನ್ಸ್ ಕಾಲೇಜಲ್ಲಿ ಕಾಲೇಜಿನಲ್ಲಿ ಅಕೌಂಟ್ಸ್ ಮಾಡ್ತಾನೆ, ಒಬ್ಬರು ಲೆಕ್ಚರ್ ಅದಾರೆ. ನಾವು ಇಲ್ಲೇ ಸೆಟ್ಲ್ ಆಗಿದ್ದೀವಿ.
Okay, thank you thank you very much. ಅಜ್ಜನವರು ಈ ಸಂಘವನ್ನ ಕಟ್ಟಿ ಬೆಳೆಸಿದ್ದಾರೆ. ಸೊ ಏನ್ ಹೇಳ್ತೀರಿ ಸ್ವಾಮೀಜಿಗಳ ಬಗ್ಗೆ, ಗುರುಬಸವ ಶ್ರೀಗಳಂದ್ರೆ?
ಎಲ್ಲ ಕಟ್ಸ್ಯಾರಿ, ಶಿಕ್ಷಣಕ್ಕಾಗಿ ದೊಡ್ಡ ಅಭಿವೃದ್ಧಿ ಮಾಡ್ಯಾರ. ಎಲ್ಲ ಮಕ್ಕಳು ಬಡವರು ಬಂತು, ಎಲ್ಲ ಬಂತು, ಎಲ್ಲ ವರ್ಗದವರಿಗೂ ಒಂದೇ ರೀತಿಯಾಗಿ ಶಿಕ್ಷಣ ದೊರಕ್ತೈತಿ. ಹಾ.
ಆ ಅಜ್ಜನವ್ರ ಬಗ್ಗೆ ಗೊತ್ತಾ ತಮ್ಗೆ ಹೇಗೆ?
ಹಾ, ಗೊತ್ತು ರೀ. ಅವರೆಲ್ಲ ಕಟ್ಟಿದ್ದ ಇವ್ರಲ್ರಿ ಬೀಳೂರು ಗುರುಬಸವದವರು. ಹಾ.
Okay, thank you.
ಅಗದಿ ಅಚ್ಚುಕಟ್ಟಾಯ್ತೆ. ನಮ್ಮ ಬೀಳೂರಜ್ಜರು ನೂರು ಸಂಸ್ಥೆಯನ್ನು ಮಾಡಿದರು. ಮೊದಲಿಂತ್ರಣ ಇದೆಲ್ಲ ಬಂದು ಬೆಳೆದು ಬೆಳೆಸಿ ಒಂದು ಸಾವಿರಾರು ಹತ್ತು ಸಾವಿರ ತನ ಜನಸಂಖ್ಯೆ, ಹದಿನೈದು ಸಾವಿರ ಜನಸಂಖ್ಯೆ ತನ ಉಣ್ಣುವಷ್ಟು ಒಂದು ಎಡಿ ಮಾಡಿ ಕೊಟ್ಟಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಗಳನ್ನು ಅಜ್ಜರಿಗೆ ಮತ್ತು ನಮ್ಮ ಸಾಹೇಬರಿಗೆ, ಚರಂತಿಮಠ ಸಾಹೇಬರಿಗೆ, ಇವರಿಗೆ ಎಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಹೇಳ್ಬೇಕಂತ ನಾವು ಕೇಳ್ತೀವಿ.
Thank you madam. ಈಗ ಸಂಘವನ್ನ ಕಟ್ಟಿ ಬೆಳೆಸಿದಂತಹ ಸ್ವಾಮೀಜಿ ಗುರುಬಸವ ಸ್ವಾಮೀಜಿಗಳು ಇಂಥ ದೊಡ್ಡ ಭವ್ಯವಂತಹ ಸಂಘವನ್ನ ನಿರ್ಮಿಸುವಲ್ಲಿ ಕಾರಣೀಭೂತರಾಗಿದ್ದಾರೆ. ಏನ್ ಹೇಳ್ತೀರಿ ಮೇಡಮ್?
ಬೀಳೂರಜ್ಜ ನಾವು ಮೊದ್ಲಿಂದ ನಡ್ಕೊಂಡ್ ಬಂದೀವ್ರಿ. ವರ್ಷ ನಾವು ಜಾ ಇಲ್ಲಿ ಬೀಳೂರಜ್ಜನ ಜಾತ್ರೆಗೆ ಬರ್ತೀವಿ, ಬಂದ್ ಪ್ರಸಾದ ಸ್ವೀಕಾರ ಮಾಡ್ತೀವಿ. ಆಮೇಲೆ ನಾವ್ ಇಲ್ಲಿ ಎಲ್ ಕೆ ಜಿ ಎಂಟ್ರಿ ಹೊಡೆದ್ ಬಿಟ್ರೆ ನಾವು ಫುಲ್ ಬಿಸಿನೇ ಮುಗಿಸ್ಕೊಂಡು ಹೊರ ಹೋಗಿ ನಾವು ನಮ್ಗ ಖುಷಿ ಅನ್ಸುತ್ತೆ.
ಅಂದ್ರೆ ಇಲ್ಲೇ ಎಜುಕೇಶನ್ ಎಲ್ಲ ತಮ್ದು ಇಲ್ಲೇ ಆಗಿದೆ?
ಹಾ, ಇಲ್ಲೇ ಆಗ್ಯದ ರೀ. ಹ್ಮ್.
ಮೇಡಮ್, ಇಲ್ಲಿ ಫೀಸ್ಗಳ ಸಂಬಂಧಪಟ್ಟಂತೆ ಎಲ್ಲ ರೀಸನೇಬಲ್ ಆಗಿದೆಯಾ ಬಡವರಿಗೆ ಹೇಗೆ?
ಆ, ನಾವೆಲ್ಲ ಕಲಿ ಮುಂದಾಗೆಲ್ಲ ರೀಸನೇಬಲ್ ಐತ್ರಿ ನಮಗಂತ್ರು. ಈಗ ಹೆಂಗಿದೆ ಅಂತ ಗೊತ್ತಿಲ್ಲ.
ಸರಿ, ಓಕೆ, thank you. ಅನ್ನದಾತ ಮತ್ತು ಅಕ್ಷರದಾತ ಆ, ಇಲ್ಲಿದ್ದಾರೆ. ಸೊ ಗುರುಬಸವ ಶ್ರೀಗಳು, ಏನ್ ಹೇಳ್ತೀರಿ ಸರ್?
ಗುರುಬಸವ ಶ್ರೀಗಳ ಅಜ್ಜನವರ ಶಕ್ತಿ ಏನದಲ್ಲ, ನಮ್ಗೆ ಯಾರಿಗೂ ತಿಳಿಯಾರಂತ ದೊಡ್ಡ ಶಕ್ತಿ, ಮಹಾನ್ ಶಕ್ತಿ ಅದು. ಮೂವತ್ತಾರು ವರ್ಷಗಳ ಸೇವೆಯನ್ನ ನಿರಂತರವಾಗಿ ಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಸೇವೆ ಮಾಡಿ ಈಗ ಎರಡು ತಿಂಗಳಾತು ನಿವೃತ್ತಿ ಹೊಂದಿನಿ. ಅಜ್ಜನ ಆಶೀರ್ವಾದದಿಂದ ಆರಾಮದೀನಿ. ಅಜ್ಜನ ಆಶೀರ್ವಾದ ಇಲ್ಲ ಅಂತಂದ್ರೆ ನಾವು ಬದುಕಕ್ಕಾಗಂಗಿಲ್ಲ ಅನ್ನೋ ಮಟ್ಟಕ್ಕೆ ನಾವೆಲ್ಲ ಬೆಳೆದು ಬಿಟ್ಟಿವಿ. ಆ ಅಜ್ಜನ ಶಕ್ತಿ ಬಹಳ ದೊಡ್ಡದದ. ಆ ಅಜ್ಜನ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆ. ಅಜ್ಜ ಇದನ್ನೆಲ್ಲ ಆಸ್ತಿ ಎಲ್ಲ ತ್ಯಾಗ ಮಾಡೋದಂತ ಶಕ್ತಿ ಅದು. ಆ ಶಕ್ತಿಯಿಂದ ಇವತ್ತು ಇಷ್ಟು ದೊಡ್ಡ ಸಂಸ್ಥೆಯಾಗಿ ಬೆಳೆದೈತಿ. ಈ ಸಂಸ್ಥೆಯೊಳಗೆ ಒಂದು ನೂರ ಮೂವತ್ತಾರು ನಲವತ್ತು ಅಂಗ ಸಂಸ್ಥೆಗಳಾಗಿ ನಿರ್ಮಾಣಗೊಂಡವು. ಅದ್ರ ಫಲ ಏನಂದ್ರೆ ಅಜ್ಜನ ಆಶೀರ್ವಾದ. ಆ ಅಜ್ಜನ ಆಶೀರ್ವಾದ ಇಲ್ಲ ಅಂದ್ರೆ ನಾವು ಏನು ಮಾಡಕ್ ಆಕ್ಕಿದ್ದಿಲ್ಲ. ಅದಕ್ಕೆ ಈ ಆಶೀರ್ವಾದದಿಂದ ನಾವೆಲ್ಲರೂ ಆರಾಮಾಗಿದ್ವಿ, ಖುಷಿ ಖುಷಿಯಾಗಿದ್ವಿ. ಅದು ಒಂದು ದೊಡ್ಡ ಶಕ್ತಿ. ನಮಸ್ತೆ, ನಮಸ್ತೆ, ನಮಸ್ತೆ.
ಮೇಡಮ್, ಈಗ ಅಜ್ಜನವರು ಸಂಘವನ್ನ ಕಟ್ಟಿ ಬೆಳೆಸಿದ್ದಾರೆ. ಸೊ ಏನ್ ಹೇಳ್ತೀರಿ?
ಇಲ್ಲ ರೀ, ಅವ್ರ ಆಶೀರ್ವಾದ ಇದ್ದಲೇನೆ ಇಷ್ಟು ಎಲ್ಲ ಬೆಳೆದಿದೆ ಸಂಘ. ಅದು ಒಂದ್ ರೂಪಾಯಿ ಕಾಯಿನ್ ಇಂದಾನೆ ಒಂದು ಕೋಟಿ ಕೋಟಿ ಗಂಟ್ಲೆ ಆಸ್ತಿ ಆಗಿದೆ. ಈಗ ಎಲ್ಲದಕ್ಕೂ ಸಾವಿರಾರು ಕೋಟಿ ಅಂದ್ರ ಸಾವಿರಾರು ಕೋಟಿ ಅಂದ್ರೂ ಕಡಿಮೆನೆ ಅವ್ರ ಮುಂದೆ, ಅಜ್ಜರ ಮುಂದೆ. ಆದ್ರೆ ಅಜ್ಜ ಇದ್ರೆ ಇಲ್ಲಿ ಇನ್ನೂ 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 ಬೆಳಿಬಹುದು ಅಂತ ನನ್ನ ಅನಿಸಿಕೆ.
ಸರ್, ಈಗ ನೀವೇನ್ ಹೇಳ್ತೀರಿ ಸಂಘದ ಬಗ್ಗೆ?
ಅಲ್ಲ, ಅವರಂತ ಅಜ್ಜ ಯಾರು ಇಲ್ರಿ. ಈ ನಮ್ಮ ಉತ್ತರ ಕರ್ನಾಟಕನೇ ಇಲ್ಲ. ಅದ್ರಲ್ಲಿಂದನೇ ಇಷ್ಟು ಬೆಳವಣಿಗೆ ಆಗಿದ್ದು ನಮ್ದು. ಸಾವಿರಾರು ಕೋಟಿ ಅಲ್ರಿ, ಅದಕ್ಕೆ ಲೆಕ್ಕನೇ ಇಲ್ಲ. ಅವ್ರಲಿಂದ ಎಂತಿಂತ ವ್ಯಕ್ತಿಗಳು ಬೆಳವಣಿಗೆ ಆಗಿರೋದ್ರ ಇದು, ಇದು ಹೇಳಕ ಬರ್ಲಾರ್ದ ಅಂತ ವ್ಯಕ್ತಿ ಅವರು.
ಸಂಘ ಬೆಳವಣಿಗೆ ಆಗಿದೆ, ಒಳ್ಳೆ ಶಿಕ್ಷಣ ಇದೆ, ನಡೀತಾ ಇದೆ.
ಸರ್, ಇನ್ನ ನಾವು ಇಲ್ಲಿ ಸ್ಟಾಫ ಅಥವಾ ಹೇಗೆ ನಾವು ಭಕ್ತರ?
ನಾವು ಸ್ಟಾಫ್ನೇ, ಇಲ್ಲೇ ಎಜುಕೇಶನ್ ಎಲ್ಲ ಇಲ್ಲೇ ಆಗಿದ್ದು.
ಸರ್, ಇನ್ನು ನೀವು ನಿಮಗೆ ಗೊತ್ತಾ?
ಮೇಡಮ್, ಹಲೋ ಹಲೋ, ನೀವು ಇಲ್ಲಿ ಸ್ಟೂಡೆಂಟ್ಸಾ? ನೀವು ಇಲ್ಲಿ ಹೇಗೆ? ಹಾ? ಏನ್ ಅನ್ಸುತ್ತೆ ಸಂಘದ ಬಗ್ಗೆ?
ಬಾಳ್ ಖುಷಿ ಆಗತ್ತೆ.
ನಿಮ್ಮ ಒಪಿನಿಯನ್ ಏನು?
ಚಲೋ ಐತಿ. ಚಲೋ ಐತಿ.
ಚೆನ್ನಾಗಿದ್ಯಾ?
ಚಲೋ ಐತಿ. ಸಮಾಜ ಸೇವೆ ಎಲ್ಲ ಮಾಡ್ತಿದ್ದಾರೆ ಸಂಘದವ್ರು.
ಯಾರು ಮಾಡ್ತಿದ್ದಾರೆ? ಸಂಘದವರು.
ಹಾ, ಖುಷಿ ಆಗತ್ತೆ ಅಲಂಕಾರ ಎಲ್ಲ.
ನೀವು ವೀರಣ್ಣ ಚರಂತಿ ಮಾಡೋರು ಮಾತಾಡ್ತೀರಾ ಹೇಗೆ ಅಂತ? ಸ್ಟೂಡೆಂಟ್ಸ್ ತಾವೆಲ್ಲ ಏನ್ ಓದ್ತಿದ್ದೀರಾ?
M B B S.
ಮೂಲ ಕಾರಣಿ ಪುರುಷರು ಅಜ್ಜ ಗು- ಗುರುಬಸವ ಅಜ್ಜ ಅವರು. ಸರ್, ಏನ್ ಹೇಳ್ತೀರಿ ಈ ಬಗ್ಗೆ ಅಂತ?
ಅದ್ರ ಬಗ್ಗೆ ಏನಿಲ್ಲ, ಸ್ವಲ್ಪ ಶ್ರಮ ವಹಿಸಿದ್ರೆ ಸರಳ ಅಕ್ಕನ ಆಶೀರ್ವಾದ ಐತನ್ ಗುರುಂದು. ನಾನು ಕೋಳಿ ಸರು, ಕೋರಿಶೆಟ್ಟಿ ಸರು ಮೂರು ಮಂದಿ ಕೂಡಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಇಂಥ ಫಂಕ್ಷನ್ ಅಜ್ಜನ ಜಾತ್ರೆ.
ಹ್ಮ್ ಓಕೆ
ಆ ಜಾತ್ರೆ ವರ್ಷ ಹಾಕೋತ ಹಾಕೋತ ಬೆಳವಣಿಗೆ ಆಗ್ಲಕತ್ತದ. ಇದು ಬೆಳವಣಿಗೆ ಆಗ್ತದ, ಸಂಘನೂ ಬೆಳವಣಿಗೆ ಆಗ್ತದ. ಆದಷ್ಟು ದೌಡ್ ಅದು ಯೂನಿವರ್ಸಿಟಿ ಆಗೋದು ಚಲೋ.
okay sir, thank you very much. Thank you. ಬಾಗಲಕೋಟೆಯ ಈ ಬಸವೇಶ್ವರ ಸಂಘದ ಆ, ಬೀಳೂರು ಸ್ವಾಮೀಜಿಗಳು ಏನಿದ್ದಾರೆ, ಗುರುಬಸವ ಸ್ವಾಮೀಜಿಗಳು, ಇವತ್ತು ಅವರನ್ನ ನೆನೆಯುವಂತಹ ಒಂದು ದಿನ ಇವತ್ತು. ಅನೇಕ ಆ, ಭಕ್ತರನ್ನ ನೀವು ನೋಡಬಹುದು ಇಲ್ಲಿ. ಆ, ಇದೇ ಒಂದು ಸಂಘದಲ್ಲಿ ಇವತ್ತು ಕಲ್ತು ಇವತ್ತು ಇಲ್ಲಿರುವಂಥದ್ದು. ಸೊ ಈ ಭಕ್ತರು ಮತ್ತು ಇವರ ಅವರ ವಿದ್ಯಾರ್ಥಿಗಳು ಅಂತಾನೆ ಹೇಳ್ಬೋದು. ಸೊ ಇವತ್ತು ಸಂಘ ಒಂದು ಯೂನಿವರ್ಸಿಟಿ ಆಗುವಂತಹ ಲೆವೆಲ್ಗೆ ಇವತ್ತು ಹೋಗ್ತಾ ಇದೆ. ಸೊ ಇದನ್ನ B V V S ಸಂಘ ಅಂತಾನೆ ಕರೀತಾರೆ. ಸೊ ಬಾಗಲಕೋಟೆ ಮತ್ತು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಈ ಸಂಘದ ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಅನೇಕ ವಿದೇಶಗಳಲ್ಲಿ ಈ ಸಂಘದ ವಿದ್ಯಾರ್ಥಿಗಳು ಆ, ಒಂದು ತಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನ ಆರಂಭ ಮಾಡಿದ್ದಾರೆ. ಅಂದ್ರೆ ತಮ್ಮ ಒಂದು ಬದುಕನ್ನ ಕಟ್ಕೊಂಡಿದ್ದಾರೆ. ಇಂಥ ಒಂದು ಸಂಘಕ್ಕೆ ಹೆಮ್ಮೆಯನ್ನ ಆ, ತೋರಿಸ್ತಾ ಇದ್ದಾರೆ. ಸೊ ಇಂಥ ಒಂದು ಸಂಘ ಇನ್ನಷ್ಟು ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಹೇಳಿ ಕೆ ಟಿ ಟಿವಿಯಿಂದ ಆಶಿಸ್ತೇವೆ. ಮತ್ತೊಂದು ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.